ವಾತಾವರಣ ಬಹಳ ಆಹ್ಲಾದಕರವಾಗಿರ್ತಕ್ಕಂಥ ನಗರ ಅಂತ ಹೇಳಿದ್ರೆ ಮೈಸೂರು ಅನ್ನೋದು ಯಾರು ಹೇಳ್ಬೇಕಾದಂತ ಅಗತ್ಯತೆ ಇಲ್ಲ. ಬಹಳ ಉತ್ತಮವಾದಂತಹ ವಾತಾವರಣ ಜೊತೆಯಲ್ಲಿ ಮೈಸೂರು ತನ್ನದೇ ಆದ ಗೌರವವನ್ನ, ಇತಿಹಾಸವನ್ನ ಹೊಂದಿರ್ತಕ್ಕಂಥದ್ದು. ನಾನು ಕೂಡ ಮೈಸೂರು ಯೂನಿವರ್ಸಿಟಿನಲ್ಲಿ ಒಂದು ಕಾಲದಲ್ಲಿ ನಾನು ಇಲ್ಲಿನ ಸ್ಟೂಡೆಂಟ್ ಕೌನ್ಸಿಲಲ್ಲೂ ಕೂಡ ಇದ್ದೆ. ನಾನು ಓದಿರೋದು ಮೈಸೂರು ಯೂನಿವರ್ಸಿಟಿನೇ. ನಾನು ಮ್ಯಾಥಮೆಟಿಕ್ಸ್ ಮೇಜರಲ್ಲಿ ಓದಿರ್ತಕ್ಕಂಥವನು. ಹಾಗಾಗಿ ಮೈಸೂರನ್ನ ಕಂಡ್ರೆ ನನಗೆ ಬಹಳ ವಿಶೇಷವಾದಂತಹ ಪ್ರೀತಿ ಮತ್ತು ಇಲ್ಲಿನ ಎಲ್ಲ ವಿಚಾರಗಳಿಗೂ ಕೂಡ ನನ್ನದೇ ಆದಂತಹ ಪ್ರಶಂಸೆಯನ್ನ ಇಟ್ಕೊಂಡಿದ್ದೇನೆ. ಓಕೆ,
ರಾಜಣ್ಣ ಅವರು ಚುನಾವಣಾ ರಾಜಕಾರಣದಿಂದ ನಿವೃತ್ತಿಯ ಮಾತುಗಳನ್ನ ಆಡ್ತಾ ಇದ್ದಾರೆ, ಯಾವ ಕಾರಣಕ್ಕೆ ಅಂತ ಹೇಳಿ?
ನೋಡಿ, ನನಗೀಗಾಗಲೇ 75 ಮುಗ್ದಿದೆ, ತುಂಬಿದೆ, 76ಕ್ಕೆ ಬರ್ತದೆ. ನಾನು ಚುನಾವಣೆ ಇನ್ನೂ 2 ವರ್ಷ, 2.5 ವರ್ಷ, 3 ವರ್ಷನೇ ಇದೆ ಅಂತ ಇಟ್ಕೊಳ್ಳೋಣ. ಮೇ 13 ಅಂತ ಹೇಳಿದ್ರೆ ಇನ್ನು 2 ವರ್ಷ ತುಂಬಿದೆ, ಇನ್ನು 3 ವರ್ಷ ಇರ್ತದೆ.
2 ವರ್ಷ ಆಗಿದೆ
ನನಗೀಗ 75 ಇರುವಾಗ ಅಲ್ಲಿಗೆ 78 ಆಗ್ತದೆ. 78 ವಯಸ್ಸಲ್ಲಿ ನಾನು ಚುನಾವಣೆಗೆ ನಿಂತು ಗೆದ್ದು ಮುಂದೆ 5 ವರ್ಷ ನಾನೇನ್ ಕೆಲಸ ಮಾಡಕ್ಕಾಗ್ತದೆ? ಯಾಕೆಂದ್ರೆ ವಯೋ ಸಹಜವಾದಂತಹ ದೌರ್ಬಲ್ಯಗಳು ಸಹಜವಾಗಿ ಮನುಷ್ಯನ ದೇಹದಲ್ಲಿ ಬರ್ತಕ್ಕಂಥದ್ದು. ಆ ದಿಶೆಯಲ್ಲಿ ನಾನು ಜನರಿಗೆ ನ್ಯಾಯವನ್ನ ದೊರಕಿಸ್ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ನಿಲುವು. ಆ ದೃಷ್ಟಿನಲ್ಲಿ ಯುವಕರಿಗೆ ಹೆಚ್ಚು ಅವಕಾಶಗಳನ್ನ ಕೊಡಬೇಕು. ನಾವು ಕೂಡ ಹಾಗಂತ ಚುನಾವಣೆ ನಿಲ್ಲಿಲ್ಲ ಅಂತ ಹೇಳಿ ರಾಜಕೀಯದಿಂದ ನಿವೃತ್ತಿ ಅಲ್ಲ, ಚುನಾವಣಾ ರಾಜಕಾರಣದಿಂದ ನಿವೃತ್ತಿ ಅಷ್ಟೇ.
ಚುನಾವಣಾ.
ಸಕ್ರಿಯವಾಗಿ ರಾಜಕಾರಣದಲ್ಲೂ ಇರ್ತೇನೆ, ಮತ್ತೆ ಸಕ್ರಿಯವಾಗಿ ಸಹಕಾರಿ ಆಂದೋಲನದಲ್ಲೂ ಕೂಡ ನಂದು ಏನಿದೆ ಇಲ್ಲಿನವರೆಗೂ ಕಳೆದ 50 ವರ್ಷದಿಂದ ಏನ್ ನಡ್ಸ್ಕೊಂಡ್ ಬಂದಿದ್ದೀನಿ ಅದೇ ರೀತಿ ಸಹಕಾರಿ ರಂಗದಲ್ಲಿ ಸಕ್ರಿಯವಾಗಿ ಇರ್ತೇನೆ. ರಾಜಕೀಯದಲ್ಲಿ ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಆಗಿರ್ತೇನೆ, ರಾಜಕಾರಣದಲ್ಲೂ ಕೂಡ ಸಕ್ರಿಯವಾಗಿ ಇರ್ತೇನೆ.
ಯಾಕಂದ್ರೆ ಪಕ್ಷಾತೀತವಾಗಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ನಾಯಕರ ಮತ್ತೆ ಈ ಪ್ರಸ್ತುತ ಪರಿಸ್ಥಿತಿಯಿಂದ ಏನಾದ್ರು ಬೇಜಾರಾಯ್ತಾ ಅಂತ ಈಗಿರುವಂತ ಪರಿಸ್ಥಿತಿಗಳು.
ನನಗೆ ನೋಡಿ, ನಿನ್ನೆ ಹೋಲ್ಸಿದ್ರೆ ಇವತ್ತು ಕೆಟ್ಟ ದಿವಸ, ನಾಳೆ ಹೋಲ್ಸಿದ್ರೆ ಇವತ್ತು ಒಳ್ಳೆ ದಿವಸ. ಅದರಿಂದ ಯಾವುದನ್ನು ಕೂಡ ನಾವು ಪರಿಸ್ಥಿತಿ ಕೆಟ್ಟೋಗಿದೆ ಅಂತ ಏನ್ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅದು ನಾವುಗಳು ಸೃಷ್ಟಿ ಮಾಡ್ಕೊಳ್ತಕ್ಕಂಥ ವಾತಾವರಣ ಅಷ್ಟೇ. ಅದರಿಂದ ಯಾವುದೇ ಒಂದು ಬೇಸರದಿಂದ ಆಗ್ಲಿ ಅಥವಾ ಯಾವುದೇ ಒಂದು ಒತ್ತಡ ಆಗ್ಲಿ, ಮಾನಸಿಕವಾಗಿ ಯಾವುದೇ ರೀತಿನಲ್ಲೂ ಕೂಡ ಈ ಒಂದು ತೀರ್ಮಾನಕ್ಕೆ ಅದು ಪೂರಕವಾಗಿ ಇಲ್ಲ. ನಾನು ಹೇಳ್ತಕ್ಕಂಥದ್ದು ಯುವಕರಿಗೆ ಹೆಚ್ಚು ಅವಕಾಶಗಳು ದೊರಕಬೇಕು, ನಾವು ಅವ್ರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ರೀತಿನಲ್ಲಿ ನಾವು ಕೂಡ ನಡ್ಕೋಬೇಕು. ಆ ದೃಷ್ಟಿನಲ್ಲಿ ನಾನು ಸಕ್ರಿಯ ರಾಜಕಾರಣದಿಂದ ನಾನು ದೂರ ಇಲ್ಲ, ಸಕ್ರಿಯ ಚುನಾವಣಾ ರಾಜಕಾರಣದಿಂದ ದೂರ ಇರ್ತೀನಿ ಅಷ್ಟೇ.